Friends, welcome to Bhavaloka. ಇವತ್ತು ಸುಲಭವಾಗಿ ಇನ್ಸ್ಟೆಂಟಾಗಿ ಮಾಡಬಹುದಂತಹ ಬ್ರೇಕ್ಫಾಸ್ಟ್ ರೆಸಿಪಿನ ಹೇಳ್ಕೊಡ್ತೇನೆ. ಇದು ಬಂದುಬಿಟ್ಟು ಮಂಗಳೂರು ಸೌತೆಕಾಯಿ ದೋಸೆ. ಮಂಗಳೂರು ಸೌತೆಕಾಯಿ ತುಂಬ ಹೆಲ್ದಿ, ಯಾಕಂದರೆ ಇದರಲ್ಲಿ ನೀರಿನ ಅಂಶ ಜಾಸ್ತಿ. ದೋಸೆ ಕೂಡ ಸುಲಭವಾಗಿ ಗರಿಗರಿಯಾಗಿ ಕ್ರಿಸ್ಪಿಯಾಗಿ ಮೇಲೆ ಎದ್ದು ಬರ್ತದೆ. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಇದು ನನ್ನ ಅತ್ತೆ ಹೇಳಿಕೊಟ್ಟದ್ದು.
ಅರ್ಧ ಸೌತೆಕಾಯಿ ಇತ್ತು, ಸೊ ಅದೇ ಸಾಕು. ಇವಾಗ ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ, ಅದಕ್ಕೆ ಅರ್ಧ ಸೌತೆಕಾಯಿ. ಇದರ ತಿರುಳನ್ನೆಲ್ಲ ತೆಗಿಬೇಕು. ತಿರುಳು ತೆಗೆದು ಸಣ್ಣ ಹೋಳುಗಳನ್ನಾಗಿ ಮಾಡಬೇಕು, ಮತ್ತು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋದಷ್ಟೇ. ಒಂದು ಗ್ಲಾಸ್ ಅಕ್ಕಿ ತಗೊಂಡಿದ್ದೇನೆ. ಯಾವ ಅಕ್ಕಿ ಆದರೂ ತಗೋಬೋದು, ದೋಸೆ ಅಕ್ಕಿ ಆದರೂ ಆಗ್ಬೋದು, ಊಟದ ಅಕ್ಕಿ ಆಗಿರ್ಬೋದು, ಯಾವುದಾದ್ರೂ ಫೈನ್. ಈ ರೆಸಿಪಿ ಯಾಕೆ ಈಸಿ ಅಂದರೆ, ಇದು ನಾವು ಸೌತೆಕಾಯಿ ಮಾತ್ರ ಹಾಕೋದು, ಮತ್ತು ನೆನೆ ಹಾಕೋದು ಮಾತ್ರ ಅಕ್ಕಿಯನ್ನು, ಹುಳಿ ಬರೋದು ಏನು ಬೇಡ, ಇನ್ಸ್ಟೆಂಟಾಗಿ ಮಾಡ್ಬೋದು. ಸೌತೆಕಾಯಿಯನ್ನು ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡಿ ಒಟ್ಟಿಗೆ ಗ್ರೈಂಡ್ ಮಾಡಿದರೆ ಆಯಿತು. ಸಿಪ್ಪೆನು ತೆಗೆಯೋದು ಬೇಡ. ನೀವು ಗ್ರೈಂಡ್ರಲ್ಲಿ ಮಾಡೋದಾದರೆ ಇಷ್ಟು ಕಟ್ ಮಾಡಬೇಕು ಅಂತಿಲ್ಲ. ಈ ಸೌತೆಕಾಯಿಯಲ್ಲಿ, ಮಂಗಳೂರು ಸೌತೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ, ಸೊ ಜೀರ್ಣಕ್ಕೇನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಉಪ್ಪು ಹಾಕಬೇಕು ಒಂದು ರುಚಿಗೆ ತಕ್ಕಷ್ಟು. ಇನ್ನು ಇದನ್ನು ಫೈನಾಗಿ ಗ್ರೈಂಡ್ ಮಾಡುವ. ಫೈನಾಗಿ ಗ್ರೈಂಡ್ ಮಾಡಿದ್ದೇನೆ. ಈ ಮಿಕ್ಸಿಯಲ್ಲಿ ಕಡಿಯುವಾಗ ಈ ಥರ ಪೀಸಸ್ ಸಿಗ್ತದೆ ಸೌತೆಕಾಯಿಯದೆಲ್ಲ ಗ್ರೈಂಡ್ ಆಗಿರೋದಿಲ್ಲ, ಅದನ್ನು ಕೈಯಲ್ಲಿ ತೆಗೆದ್ರಾಯ್ತು. ಅದು ಇವನ್ ಕುಂಬಳಕಾಯಿ ದೋಸೆ ಮಾಡುವಾಗ, ಬೂದ್ ಕುಂಬಳಕಾಯಿ ದೋಸೆ ಮಾಡುವಾಗಲೂ ಈ ಥರ ಸಿಗ್ತದೆ. ಅದನ್ನು ಒಂದು ಸಪ್ರೇಟ್ ಮಾಡಬೇಕು. ಸ್ವಲ್ಪ ನೀರು ಹಾಕ್ಕೊಳ್ತೇನೆ, ತುಂಬ ಹಾಕೋದು ಬೇಡ. ಸೌತೆಕಾಯಿ ನಾನು ಆಲ್ರೆಡಿ ನೀರಿದೆ ಅಂತ ಹೇಳಿದ್ದೇನಲ್ವಾ. ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟಿಗೆ ಹಾಕ್ಕೊಳ್ಳಿ. ಮತ್ತೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕಿದ್ರೆ ಆಯಿತು. ನೋಡಿ, ಇದೇ ಕನ್ಸಿಸ್ಟೆನ್ಸಿ. ಕಾವಲಿಗೆ ಬಿಸಿ ಆಗಿದೆ. ಸ್ವಲ್ಪ ನಾನು ತುಪ್ಪನೂ ಹಾಕೊಂಡಿದ್ದೇನೆ ಚುಟ್ಟಿಗೆ. ಸೌತೆಕಾಯಿ ರೊಟ್ಟಿ ಕೂಡ ನಾವು ಮಾಡಿದ್ದೇನೆ, ನಮ್ಮ ಚಾನಲಲ್ಲಿದೆ, ಅಮ್ಮ ಮಾಡಿದ್ದು. ಅದು ತುಂಬ ಟೇಸ್ಟ್ ಆಗ್ತದೆ, ಅದನ್ನು ಕೂಡ ಟ್ರೈ ಮಾಡಿ. ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ. ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ಇದು ನಮ್ಮ ಮನೆಯಲ್ಲಿ ಅತ್ತೆ ಮಾಡ್ತಾರೆ, ಅವರ ಹತ್ರ ಕೇಳಿ ಮಾಡಿರೋದು ನಾನು. ತುಂಬ ಈಸಿ ಕೂಡ, ತುಂಬ ಹೆಲ್ದಿ. ನೋಡಿ, ಒಂದು ಬೇರೆ ಬೇರೆ ತರಕಾರಿಯಿಂದ ಎಷ್ಟು ವೆರೈಟಿ ದೋಸೆ ಮಾಡ್ಬೋದು. ಇದೇ ಥರ ಮುಳ್ಳು ಸೌತೆ ದೋಸೆ ಮಾಡ್ಬೋದು. ಸೌತೆಕಾಯಿ ನಾವು ಬೆಂಗಳೂರಲ್ಲಿ ಏನು ಸೌತೆಕಾಯಿ ಅಂತ ಹೇಳ್ತೇವೆ ಅದರದ್ದು, ಮತ್ತು ದಾಳೆಕಾಯಿ, ಹೀರೆಕಾಯಿ, ದಾಳೆಕಾಯಿ ಅಂದರೆ ಹೀರೆಕಾಯಿ, ಸುಮಾರು ದೋಸೆ ಮಾಡ್ಬೋದು. ಸ್ವಲ್ಪ ರೋಸ್ಟ್ ಆಗಬೇಕು, ಮತ್ತೆ ಮೇಲೆ ಬರ್ತದೆ ಅದು. ನೋಡಿ, ಇದೇ ದೋಸೆ ರೆಡಿ ಆಯಿತು.
ನೀವು ಕೂಡ ಇದನ್ನು ಟ್ರೈ ಮಾಡಿ. ಇದು ತುಂಬ ಈಸಿ. ಹೇಗೆ ಆಗ್ತದೆ, ಈಸಿ ಆಯಿತಾ, ಸುಲಭ ಆಯಿತಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಟೇಸ್ಟ್ ಕೂಡ ಹೇಗಾಗ್ತದೆ ಅಂತ ತಿಳಿಸಿ. Thank you so much for watching this video. Bye bye.